Nisha Kitchenಗೆ ತಮ್ಮೆಲ್ಲರಿಗೂ ಸ್ವಾಗತ ರೀ. ನಾವು ಇವತ್ತು ಮಾಡಾಕತ್ತೀವಿ Mirchi bajji ರೀ. Mirchi bajji ಮಾಡಾಕ ದಪ್ಪ ಮೆಣಸಿನ್ಕಾಯಿ, ಕಡ್ಲೆ ಹಿಟ್ಟು, ಎರಡರಿಂದ ಮೂರು ಚಮಚ ಬಿಸಿ ಎಣ್ಣೆ, ಎರಡು ಎರಡು ಚಮಚ ಅಕ್ಕಿ ಹಿಟ್ಟು, ರುಚಿಗೆ ತಕ್ಕಷ್ಟು ಉಪ್ಪು ಬೇಕು ರೀ. ಮತ್ತು ಅಡುಗೆ ಸೋಡಾ, ಅಜ್ವಾನ, ಕಲಸಾಕ ನೀರು ಎಲ್ಲ ಬೇಕು ರೀ. ಮೊದಲು ನಾವಿಲ್ಲಿ ಎರಡರಿಂದ ಮೂರು ಚಮಚ ಬಿಸಿ ಎಣ್ಣೆ ಹಾಕ್ಕೊಳಕತ್ತೀವಿ ರೀ. ಆಮ್ಯಾಗ ಎರಡು ಚಮಚ ಅಕ್ಕಿ ಹಿಟ್ಟು, ನಂತರ ಅಡಿಗೆ ಹಾಕೋ ಸಕ್ರೆ ರುಚಿಗೆ ತಕ್ಕಷ್ಟು, ಅಡುಗೆ ಸೋಡಾ, ಅಜ್ವಾನ ಸ್ವಲ್ಪ ಕೈಯಲ್ಲಿ ಪ್ರೆಸ್ ಮಾಡಿ ತಿಕ್ಕೊಂಡು ಹಾಕ್ಕೋಬೇಕ್ರಿ. ಈ ಥರ. ಆಮ್ಯಾಗ ಅದನ್ನಿಷ್ಟು ಚಲೋತಂಗೆ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಚಲೋ ತಂಗೆ ಕಲಸ್ಕೋಬೇಕು. ಎಷ್ಟು ಚಲೋ ಕಲಸ್ತೀವಿ ಅಷ್ಟು ಮಸ್ತ್ ಪಳ್ಳಗೆ ಬರ್ತಾವೆ ಬಜ್ಜಿ. ಒಂದೀಟು ಗಂಟು ಇಳ್ದಂಗೆ ಸ್ವಲ್ಪ ಹದವಾಗಿ ಕಲಸ್ಕೋಬೇಕು. ಈ ಥರ ಇರ್ಬೇಕು ನೋಡ್ರಿ. ಆಮ್ಯಾಗ ಮೆಣಸಿನ್ಕಾಯಿ ನಡ್ಬರ್ಕ ಕಟ್ ಮಾಡ್ಕೊಂಡು ಅವನ್ನೆಲ್ಲ ಸಣ್ಣ ಜೋರಿಗೆ ಇಟ್ಟು ಒಂದು ಎರಡು ಚಮಚ ಎಣ್ಣೆ ಹಾಕಿ ಚಲೋ ಹೊತ್ತಂಗೆ ಹುರ್ಕೋಬೇಕ್ರಿ. ಹುರಿದ್ರೆ ಸ್ವಲ್ಪ ಖಾರ ಕಡಿಮೆ ಆಕೈತೆ ಅಂತಂದು.
ಈಗ ಹುರ್ಕೊಂಡಿವ್ರಿ. ಆಮ್ಯಾಗ ಒಂದೊಂದು ಮೆಣ್ಸಿನ್ಕಾಯಿ ತೊಗೊಂಡು ಈ ಥರ ಕೆಂಪಗೆ ಕರಿಬೇಕ್ರಿ. ಕೆಂಪಗೆ ಕರೆದ್ರೆ ನಮ್ಮ Mirchi bajji ತಯಾರಾಗಕತ್ತಾವ್ರಿ. ನೋಡ್ರಿ, ನಮ್ಮ ಮನ್ಯಾಗ ನಾ ಮಾಡೋತ್ಲೇನ ಹಂಗೆ ತೊಗೊಂಡು ತಿನ್ನಾಕತ್ ಬಿಟ್ರಿ ಹಂಗೆ. ಬಿಸಿ ಬಿಸಿ Mirchi bajji ತಯಾರಾದು ನೋಡ್ರಿ. ಮತ್ತು ಬಿಸಿ ಬಿಸಿ ಚಹಾ ಮಾಡ್ಕೊಂಡು ಸಂಜೆ ಮುಂದೆ ತಿನ್ನಾಕತ್ರ ಮಜಾನ ಬೇರೆ ರೀ ಅದ್ರದ್ದು. ನಮ್ಮ ಬಜ್ಜಿ ತಯಾರಾದು ನೋಡ್ರಿ. ನೆಕ್ಸ್ಟ್ ರೆಸಿಪಿ ಯಾವ್ದಂತ ಕಮೆಂಟ್ ಮಾಡಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡ್ರಿ ಮತ್ತು.